ವೀಕ್ಷಕರೇ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಈ ವರ್ಷದ ಕೊನೆಯ ತಿಂಗಳು ಈ ಡಿಸೆಂಬರ್ ತಿಂಗಳಲ್ಲಿ ಏನೆಲ್ಲ ಲಾಭಗಳಿದೆ ಏನೆಲ್ಲ ಪ್ರಯೋಜನಗಳಿದೆ ಯಾವೆಲ್ಲ ಎಚ್ಚರಿಕೆಗಳನ್ನು ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಜೊತೆಗೆ ಸರಳವಾಗಿರುವಂತಹ ಪರಿಹಾರಗಳನ್ನು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ನಿಮಗಾಗುತ್ತೆ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಅಥವಾ ಒಂದಿಷ್ಟು ಎಚ್ಚರಿಕೆಗಳು ಅಥವಾ ಒಂದಿಷ್ಟು ಜೀವನದಲ್ಲಿ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ ಅದರಲ್ಲಿ ಎರಡು ಮಾತಿಲ್ಲ ವಿಡಿಯೋ ನೋಡೋದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತಾ ತಡ ಮಾಡೋದಿಲ್ಲ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಮೇಷರಾಶಿಯವರಿಗೆ ಜನ್ಮ ನಕ್ಷತ್ರಗಳು ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು ಭರಣಿ ನಕ್ಷತ್ರದ ನಾಲ್ಕು ಚರಣಗಳು ಕೃತಿಕಾ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಮೇಷರಾಶಿಯೇ ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು ಆಗಿರುತ್ತೆ ಅದೃಷ್ಟ ದೇವತೆ ಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿರ್ತಾರೆ ಇನ್ನು ಸಿಂಹ ತುಲಾ ಧನಸ್ಸು ರಾಶಿ ಮಿತ್ರ ರಾಶಿಗಳಾಗಿರ್ತಾರೆ ಮಿಥುನ ಮತ್ತು ಕನ್ಯಾ ರಾಶಿ ಶತ್ರು ರಾಶಿಗಳಾಗಿರ್ತಾರೆ ಇಂತಹ ಒಂದು ಮೇಷರಾಶಿಯವರಿಗೆ ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರು ಯಾವತ್ತಿಗೂ ಧೈರ್ಯವಂತರು ಯಾಕಂತಂದರೆ ಬೇರೆಯವರ ಮೇಲೆ ಅವಲಂಬಿತವಾಗುವಂತಹ ವ್ಯಕ್ತಿಗಳಲ್ಲ ತಮ್ಮದೇ ಆಗಿರತಕ್ಕಂಥ ದಾರಿಯನ್ನು ನಿರ್ಮಿಸ್ಕೊಳ್ತಕ್ಕಂತಹ ಚಾಕಚಕ್ಯತೆ ಇರತಕ್ಕಂತಹ ವ್ಯಕ್ತಿಗಳು ಯಾರಾದರೂ ಇದ್ದರೆ ಮೇಷರಾಶಿಯವರು ಅಂತ ಹೇಳ್ಬೋದು ಯಾವತ್ತಿಗೂ ಕೂಡ ಸ್ವಲ್ಪ ವ್ಯಾಪಾರ ವಹಿವಾಟು ಕಮರ್ಷಿಯಲ್ಲು ಅಥವಾ ಹಣಕಾಸಿನ ವ್ಯವಹಾರಗಳು ಈ ರೀತಿಯಾಗಿ ಏನಾದರೂ ಒಂದು ಯೋಜನೆಯನ್ನು ಯೋಜನೆಯನ್ನು ರೂಪಿಸ್ಕೊಳ್ಳುವಂಥದ್ರಲ್ಲಿ ಮೇಷರಾಶಿಯವರು ನಿಶ್ಚಿಮರಾಗಿರುತ್ತಾರೆ ಇದು ಅವರ ವಿಶೇಷವಾಗಿರತಕ್ಕಂತಹ ಗುಣ ಧೈರ್ಯಶಾಲಿಗಳು ಕೋಪಿಷ್ಟರು ಕೂಡ ಆಗಿರ್ತಾರೆ ಬೇಗ ಕೋಪ ಬಂದುಬಿಡತ್ತೆ ಮೇಷರಾಶಿ ಅವರಿಗೆ ಆದರೆ ಯಾವುದೇ ಕಲ್ಮಶ ಭಾವನೆ ಇರೋದಿಲ್ಲ ಇಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಏನಂತಂದರೆ ಇವರಲ್ಲಿ ಯಾವುದೇ ಒಂದು ಏನಾದರೂ ಯಾರಿಗೋ ಹೇಳಬೇಕು ಅಂತಂದರೆ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ ಮುಚ್ಚುಮರೇನೇ ಇರಲ್ಲ ಆದರೆ ಹಿಂದೆ ಒಂದು ಹೇಳಬೇಕು ಮುಂದೆ ಒಂದು ಹೇಳಬೇಕು ಈ ರೀತಿ ಇರಲ್ಲ ಒಂದೇ ನಡೆ ಒಂದೇ ನೇರವಾಗಿ ಯಾರಿಗೂ ಹೆದರೋರಲ್ಲ ಇಂತಹ ವ್ಯಕ್ತಿಗಳು ನಿಜನ ಸುಳ್ಳು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ನೋಡಿ ಈ ಡಿಸೆಂಬರ್ ತಿಂಗಳಲ್ಲಿ ಇರುವಂಥ ಫಲದ ಜೊತೆಗೆ ನಿಮಗೆ ಭಾಳ ಅದ್ಭುತವಾದ ಪರಿಹಾರ ತಿಳಿಸ್ಕೊಡ್ತೀನಿ ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಂಬಳಿನೂ ಒಂದು ಜ್ಯೋತಿಷಕ್ಕೆ ಸಂಬಂಧಿಸಿರುವಂಥ ಚಾನಲ್ಲು ಇರುತ್ತೆ ಅಂತ ಹೇಳ್ತಾ ನೋಡಿ ನಿಮ್ಮ ತೀರ್ಮಾನಗಳು ಇರುತ್ತಲ್ಲ ನೀವು ಯಾವುದೋ ಒಂದು ಡಿಸಿಷನ್ ತೊಗೊಳ್ತಾ ಇದ್ದೀರಿ ಅನ್ನುವಂಥದ್ರ ಬಗ್ಗೆ ಅರಿವನ್ನು ಇಟ್ಟುಕೊಂಡು ಎಚ್ಚರಿಕೆಯನ್ನು ಇಟ್ಕೊಂಡು ನೀವಿರುವಂತಹ ಪರಿಸ್ಥಿತಿ ಸನ್ನಿವೇಶ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಯೋಚನೆಯನ್ನ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಂಡು ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ ಯಾವ ರೀತಿ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರಾ ನಿಮ್ಮ ಬಳಿ ಹಣ ಇದೆಯಾ ಆ ಹಣ ಇದಕ್ಕೆ ಒಗ್ಕೊಳ್ಳುತ್ತಾ ನಾನು ಎಷ್ಟು ಸಾಲ ಮಾಡಿದರೆ ಎಷ್ಟು ಸರಿ ಮಾಡ್ಬೋದು ಇದನ್ನು ಅನ್ನುವಂಥದ್ರ ಅರಿವು ನಿಮಗಿರಬೇಕು ಅಥವಾ ನೀವು ಯಾವುದೋ ಒಂದು ಗಟ್ಟಿಯಾದಂಥ ತೀರ್ಮಾನ ತೆಗೆದುಕೊಳ್ತಾ ಇದ್ದೀರಿ ಅಂತಂದರೆ ಆ ತೀರ್ಮಾನಕ್ಕೆ ನೀವೆಷ್ಟು ಬದ್ಧವಾಗಿರ್ತೀರಿ ನಿಮ್ಮ ಕೈಯಿಂದ ಆಗುತ್ತಾ ಅದು ಕೊನೆಯವರೆಗೂ ಕೂಡ ಅದನ್ನು ಸೇಫಾಗಿ ಲ್ಯಾಂಡ್ ಆಗುತ್ತಾ ಅದ್ರ ಬಗ್ಗೆ ನೀವು ಎಚ್ಚರಿಕೆ ಇರಬೇಕು ಇನ್ನು ಬಂಧು ಬಾಂಧವರ ಮಧ್ಯದಲ್ಲಿ ಏನೋ ಒಂದು ವೈಮನಸ್ಸಿರುತ್ತೆ ಅದನ್ನು ಆ ಥುರದ ತೀರ್ಮಾನಗಳನ್ನು ತೆಗೆದುಕೊಳ್ಬಾರ್ದು ಮತ್ತೆ ನಿಮಗೆ ಹೊಸ ಹೊಸ ಯೋಜನೆಗಳು ಯೋಚನೆಗಳು ಅಥವಾ ಅವಕಾಶಗಳು ನಿಮ್ಮ ಕಣ್ಣು ಮುಂದೆ ಬರುತ್ತೆ ಅದನ್ನು ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಒಂದಿಷ್ಟು ಸಾಲ ಮಾಡಬೇಕಾ ಅಲ್ಲೂ ಎಚ್ಚರಿಕೆಯನ್ನು ವಹಿಸಬೇಕು ಈ ರೀತಿಯಾಗಿ ನಿಮ್ಮ ತೀರ್ಮಾನಗಳನ್ನು ಗಟ್ಟಿಯಾಗಿ ನೀವು ತೆಗೆದುಕೊಂಡಾಗ ಅದರಿಂದ ಒಳ್ಳೆಯ ಫಲಗಳು ನಿಮಗೆ ಸಿಗುವಂತ ಸಾಧ್ಯತೆಗಳು ಇದೆ ನಿಮ್ಮ ಆತ್ಮೀಯರು ನಿಮಗೆ ಬಹಳಷ್ಟು ಸಹಾಯವನ್ನು ಮಾಡತಕ್ಕಂತಹ ಸಾಧ್ಯತೆಗಳು ಮೇಷರಾಶಿಯವರಿಗೆ ಅವರಿಗೆ ಕಂಡುಬರುತ್ತೆ ಮದುವೆ ವಿಚಾರದಲ್ಲಿ ಚಿಂತೆ ಮಾಡ್ತಾ ಇದ್ರೆ ಒಂದು ಅವಕಾಶ ಇದೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರೊಸೆಸ್ಗಳು ನಡೆಯುವಂಥ ಸಾಧ್ಯತೆಗಳು ಮಾತುಕತೆನೋ ಅಥವಾ ಇನ್ನಿದ್ರೆ ಇನ್ನಿದ್ರೆ ಎಂಗೇಜ್ಮೆಂಟೋ ಅಥವಾ ಮದುವೆನೋ ಈ ರೀತಿಯಾಗಿ ಸಂಭವಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಒಳ್ಳೆ ಬೆಳವಣಿಗೆನೇ ಇನ್ನು ಸಂಧಾನದ ಲಾಭ ಇರುವಂಥದ್ದು ಮಕ್ಕಳಾಗಲಿಲ್ಲ ಅನ್ನುವಂಥ ಚಿಂತೆ ಮಾಡ್ತಾ ಇರೋರಿಗೆ ಸಂತಾನದ ಬಲಗಳು ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಧ್ರುವ ರೂಪದ ವ್ಯಾಪಾರ ಮಾಡತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಈ ಕೋಲ್ಡ್ ಡ್ರಿಂಕ್ಸು ಹಾಲಿನ ವ್ಯಾಪಾರ ನೀರಿನ ವ್ಯಾಪಾರ ಈ ರೀತಿಯಾಗಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಗಳಿದೆ ಔಷಧಿಯ ಸರಕು ಸಾಕಣೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟಗಳು ಸಂಭವಿಸುವಂಥದ್ದು ಈ ಹೋಟೆಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಆಹಾರಕ್ಕೆ ಸಂಬಂಧಪಟ್ಟಿರತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಕಂಡುಬರುತ್ತೆ ಈ ಕಲೆಗಾರರು ಯಾವುದೇ ಒಂದು ಚಿತ್ರೋದ್ಯಮದಲ್ಲಿ ಕಲೆ ಇರ್ಬೋದು ಟಿ ವಿ ಮಾಧ್ಯಮದಲ್ಲಿರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಗ್ರಾಮೀಣ ಮಟ್ಟದ ಕಲೆಗಾರರೇ ಇರ್ಬೋದು ಕಲೆಗಾರರಿಗೆ ಹೆಚ್ಚಿನ ಅವಕಾಶಗಳು ಬೇಡಿಕೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಆದಾಯಗಳು ಗಳಿಸುವಂತಹ ಅವಕಾಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ವ್ಯಾಪಾರದಲ್ಲಿ ಹಣಕಾಸಿನಲ್ಲಿ ಬಹಳಷ್ಟು ಅವಕಾಶಗಳು ಸೃಷ್ಟಿ ಆಗ್ತವೆ ಸೃಷ್ಟಿಯಾಗಿರುವಂಥದ್ದನ್ನು ಚೆನ್ನಾಗಿ ಬಳಸ್ಕೋಬೇಕಾಗುತ್ತೆ ಜೊತೆಗೆ ಈ ಕೆಲವೊಂದು ವಾಹನ ನೀವು ಕೊಂಡ್ಕೊತಾ ಇದ್ದೀರ ಅಂತಂದರೆ ಯೋಚನೆ ಮಾಡ್ಕೊಳ್ಳಿ ಹೊಸ ವಸ್ತುಗಳನ್ನು ತೆಗೆದುಕೊಳ್ತಾ ಇದ್ದೀರ ಅಂತಂದರೆ ಖಂಡಿತ ನೀವು ತಗೋಬಹುದು ಮನೆ ಕಟ್ಟಬಹುದು ಹೊಲ ತಗೋಬಹುದು ವಾಹನ ತಗೋಬಹುದು ಆದರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿ ನೋಡ್ಕೊಂಡು ಮಾಡಿ ಯಾಕಂತಂದರೆ ಆಸೆ ಆಕಾಂಕ್ಷೆಗಳು ಎಲ್ಲರಿಗೂ ಇರುತ್ತೆ ಇತ್ತೀಚಿನ ದಿನಗಳ ದುಡ್ಡು ಸಿಕ್ಕಾಪಟ್ಟೆ ಬರ್ತಾ ಇದೆ ಬಟ್ ಉಳಿತಾ ಇಲ್ಲ ಅನ್ನುವಂಥ ಬೇಸರ ನಿಮಗಿದೆ ಖರ್ಚು ಜಾಸ್ತಿ ಆಗ್ತಾ ಇದೆ ಖರ್ಚಿನ ಸಮಸ್ಯೆಗಳು ಹೆಚ್ಚಾಗ್ತಾ ಇರತಕ್ಕಂಥದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆ ಮನಸ್ಸಿಗೆ ಸ್ವಲ್ಪ ಬೇಸರ ಆಗಿರತಕ್ಕಂಥದ್ದು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು ಹಾಗಾಗಿ ಹಣಕಾಸಿನ ಮೇಲೆ ಅಂಕುಶವನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡುವಂಥದ್ದು ಒಳ್ಳೇದು ಇನ್ನು ರಾಜಕಾರಣಿಗಳಿಗೆ ಭಾಳ ವಿಶೇಷವಾಗಿ ಅವಕಾಶಗಳು ನಿಮಗಿದೆ ನೋಡಿ ರಾಜಕಾರಣಿಗಳಿಗೆ ಒಳ್ಳೆಯ ಅವಕಾಶಗಳಿದೆ ಆದರೆ ಅದನ್ನು ಚೆನ್ನಾಗಿ ಬಳಸ್ಕೋಬೇಕು ಸರಿಯಾದ ಸಮಯಕ್ಕೆ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡಿದ್ದೆ ಆದರೆ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಸ್ಥಾನಮಾನಗಳು ಈ ಸಂಘ ಸಂಸ್ಥೆಗಳಲ್ಲಿ ಒಳ್ಳೆ ಸ್ಥಾನಮಾನಗಳು ಸಿಗುವಂಥ ಸಾಧ್ಯತೆಗಳು ಲೀಡರ್ಶಿಪ್ ಕ್ವಾಲಿಟಿಗಳಿಗೆ ಏನೂ ಬರ ಇಲ್ಲ ಆದರೆ ಸ್ವಲ್ಪ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಂಡ್ರೆ ಇನ್ನೂ ಒಳ್ಳೆ ಅನುಕೂಲಗಳು ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ನಿಮಗೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಕಲುಷಿತ ಆಹಾರ ಕಲುಷಿತ ನೀರು ಸೇವನೆಯಿಂದ ಕೆಲವೊಂದು ಅನಾರೋಗ್ಯಗಳು ಬಾಧಿಸುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗುತ್ತೆ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಖಂಡಿತ ಒಳ್ಳೆಯದಾಗುತ್ತೆ ಈಗಿದೆ ನೋಡಿ ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗು ಮತ್ತು ಅದ್ಭುತವಾದಂಥ ವಿಚಾರಗಳು ಏನಂತಂದ್ರೆ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಹೇಗಿದೆ ಫಲ ಹದಿನೈದರಿಂದ ಮೂವತ್ತರವರೆಗೆ ಏನು ಫಲ ಸಿಗ್ತಾ ಇದೆ ಏನು ಫಲ ಸಿಗ್ತಾ ಇದೆ ನಿಮಗೆ ಅನ್ನುವಂಥ ವಿಚಾರ ಜೊತೆಗೆ ಅದ್ಭುತವಾದ ಪರಿಹಾರ ತಿಳಿಸುವಂತದ್ದು ಬಾಕಿ ಇದೆ ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ ನೋಡ್ಕೊಂಡು ಬನ್ನಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ಸಾಮಾನ್ಯವಾದ ಜಾತಕ ಅಲ್ಲ ಸುಮ್ಮನೆ ಊಹೆ ಮಾಡಿಕೊಳ್ಳಿ ಎಂಬತ್ತರಿಂದ ತೊಂಬತ್ತು ಪುಟ ತೊಂಬತ್ತು ಪುಟದ ಜಾತಕ ಸಾಮಾನ್ಯ ಮಾತೇನ್ರಿ ಅದು ಅದ್ಭುತವಾಗಿರತಕ್ಕಂತಹ ಜಾತಕ ನೀವೇ ಸುಲಭವಾಗಿ ಸರಳವಾಗಿ ಓದಿಕೊಂಡು ತಿಳ್ಕೊಬಹುದು ಅಂಥ ಜಾತಕ ಇದಾಗಿರುತ್ತೆ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಂಬಿಕೆ ಮತ್ತು ವಿಶ್ವಾಸದಿಂದ ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಿಮಗಿರುವಂತಹ ಎಚ್ಚರಿಕೆಗಳು ಲಾಭಗಳು ಏನಿದೆ ಅಂತ ನೋಡಿದ್ರೆ ನೋಡಿ ಸ್ವಲ್ಪ ಬುದ್ಧಿಮಟ್ಟ ಆತುರಕ್ಕೆ ಬೀಳುವಂತಹ ಸಾಧ್ಯತೆಗಳಿದೆ ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ ಸ್ವಲ್ಪ ಯೋಚನೆ ಮಾಡಿ ಒಂದು ಸಲ ಬಿಟ್ಟು ಎರಡು ಸಲ ಯೋಚನೆ ಮಾಡಿಕೊಂಡು ಮಾಡಿ ಮಾಡಿದ ಮೇಲೆ ಪಶ್ಚಾತಾಪಟ್ರೆ ಪ್ರಯೋಜನ ಇಲ್ಲ ವ್ಯಾಪಾರಸ್ಥರಿಗೆ ಸ್ವಯಂಕೃತ ಅಪರಾಧದಿಂದ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆಗಳು ಹಾನಿಯಾಗುವಂತಹ ಸಾಧ್ಯತೆಗಳು ನಷ್ಟಗಳು ಇದು ನಿಮ್ಮ ತಪ್ಪಿನಿಂದ ನಿಮ್ಮ ದುಡುಕಿನ ನಿರ್ಧಾರದಿಂದ ನಿಮ್ಮ ಆತುರದ ನಿರ್ಧಾರದಿಂದ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು ಹಾಗಾಗಿ ಇದರ ಕಡೆ ನೀವು ಗಮನ ಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಹಿರಿಯರ ಆರೋಗ್ಯದ ಬಗ್ಗೆ ಏರುಪೇರಾಗುವಂಥ ಸಾಧ್ಯತೆಗಳಿರುತ್ತೆ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಆ ಕಾಂಪಿಟೇಷನನ್ನು ತಾಳ್ಮೆಯಿಂದ ಸಂಯಮದಿಂದ ಎದುರಿಸುವಂತಹ ಪ್ರಯತ್ನವನ್ನು ಮಾಡಿಕೊಳ್ಳಿ ಮಾತಿನ ಮೇಲೆ ಬಹಳ ನಿಯಂತ್ರಣ ಇರಬೇಕು ಸಡನ್ನಾಗಿ ನಿಮಗೆ ಕೋಪ ಬಂದಿದೆ ಅಂದ್ ಮಾತ್ರಕ್ಕೆ ದಡ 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 ಮಾತಾಡಿಬಿಟ್ಟು ಎಲ್ಲರಿಗೂ ಕೆಟ್ಟವರಾಗುವಂಥ ಅವಶ್ಯಕತೆ ಇಲ್ಲ ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ಎಷ್ಟು ಬೇಕೋ ಅಷ್ಟೇ ಮಾತಾಡುವಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ ಹಿತಶತ್ರುಗಳ ಕಾಟ ಜಾಸ್ತಿ ಇದೆ ನಿಮಗೆ ಯಾವತ್ತಿಗೂ ಕೂಡ ಮೇಷರಾಶಿಯವರಿಗೆ ನೀವು ಭಾಳ ಜನರಿಗೆ ಸಹಾಯ ಮಾಡ್ತೀರಿ ಬಟ್ ಅವರಿಂದ ಏನು ನೀವು ನಿರೀಕ್ಷೆ ಮಾಡ್ತೀರಿ ಅದು ಸಿಗೋಲ್ಲ ಅನ್ನುವಂಥ ಕೊರಗು ಬೇಸರ ನಿಮಗೆ ಯಾವಾಗಲೂ ಇದ್ದೇ ಇರುತ್ತೆ ಅದು ಅಷ್ಟು ಎಕ್ಸ್ಪೀರಿಯನ್ಸ್ ನಿಮ್ಮ ಜೀವನದಲ್ಲಿ ಭಾಳಷ್ಟು ಆಗಿದೆ ಬೇಕಿದ್ರೆ ಕಾಮೆಂಟ್ ಮಾಡಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಪರವಾಗಿಲ್ಲ ನಿಮ್ಮ ಹೆಚ್ಚಿನ ಪರಿಶ್ರಮ ಏನಾದರೂ ಪಟ್ಟರೆ ನೀವು ಮಾಡುವಂಥ ಕಾರ್ಯಗಳಲ್ಲಿ ಭಾಳಷ್ಟು ಅಭಿವೃದ್ಧಿಗಳನ್ನು ಇಲ್ಲಿ ನಿರೀಕ್ಷೆ ಮಾಡುವಂತಹ ಸಾಧ್ಯತೆಗಳಿದೆ ಸ್ವಲ್ಪ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಪರಿಶ್ರಮವನ್ನು ಪಡಬೇಕಾಗುತ್ತೆ ಕೃಷಿಕರು ಹೆಚ್ಚಿನ ಪರಿಶ್ರಮವನ್ನು ಪಡಬೇಕಾಗುತ್ತೆ ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಈ ಸಹೋದ್ಯೋಗಿಗಳು ಅಥವಾ ಕೆಳ ಅಧಿಕಾರಿಗಳು ಮೇಲ್ವರ್ಗದ ಅಧಿಕಾರಿಗಳು ಇವರು ಸ್ವಲ್ಪ ಓವರ್ಟೇಕ್ ಮಾಡಲಿಕ್ಕೆ ಪ್ರಯತ್ನ ಪಡುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಹಾಗಾಗಿ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಗಳನ್ನು ಕೂಡ ನೀವು ಪಾಲಿಸಬೇಕಾಗತ್ತೆ ಇನ್ನು ಈ ತಿಂಗಳು ಹದಿನಾರನೇ ತಾರೀಕಿನಿಂದ ಅಂದರೆ ದ್ವಿತೀಯಾರ್ಧದಲ್ಲಿ ಹದಿನಾರರಿಂದ ಮೂವತ್ತೊಂದರವರೆಗೆ ನಿಮಗೆ ಫಲಗಳು ಏನು ಸಿಗ್ತಾ ಇದೆ ಅಂತಂದರೆ ನೋಡಿ ವಾಹನ ಖರೀದಿ ಮಾಡತಕ್ಕಂತಹ ಯೋಗಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಕಿರಿಕಿರಿ ತೊಂದರೆಗಳು ಸವಾಲುಗಳು ತೊಂದರೆಗಳ ಮಧ್ಯದಲ್ಲಿಯೂ ಕೂಡ ಬಹಳಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದು ಒಳ್ಳೆಯ ಕೆಲಸಗಳು ಜರುಗುವಂಥದ್ದು ಧೈರ್ಯದಿಂದ ದೈವಬಲದಿಂದ ದೈವಾನುಕೃಪೆಯಿಂದ ನಿಮಗೆ ಒಳ್ಳೆಯ ಫಲಗಳು ಶುಭ ಕಾರ್ಯಗಳು ಜರುಗುವಂತಹ ಸಾಧ್ಯತೆಗಳು ಬಹಳಷ್ಟು ಒಳ್ಳೆ ಫಲಗಳೇ ಅಂತ ಹೇಳ್ಬೋದು ದ್ವಿತೀಯಾರ್ಧದ ದ್ವಿತೀಯಾರ್ಧದಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಇರುತ್ತೆ ಹೆಚ್ಚಿನ ಪರಿಶ್ರಮ ಪಟ್ಟರೆ ಅಂದುಕೊಂಡದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ವ್ಯಾಪಾರಿಗಳಿಗೆ ಪರಿಶ್ರಮಕ್ಕೆ ತಕ್ಕಂತೆ ಫಲ ಹಂಡ್ರೆಡ್ ಪರ್ಸೆಂಟ್ ಇದೆ ಚಿಂತೆ ಮಾಡುವಂಥದ್ದಿಲ್ಲ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ ಚಿಕ್ಕ ಪುಟ್ಟ ಸ್ವಲ್ಪ ಗಾಯಗಳಾಗುವಂಥ ಸಾಧ್ಯತೆಗಳಿದೆ ಮೈನರ್ ಇದೆ ಆದರೂ ಎಚ್ಚರಿಕೆ ಇರುವಂಥದ್ದು ಒಳ್ಳೆಯದು ಮನಸ್ಸಿನೊಂದಿಗೆ ಸ್ವಲ್ಪ ಶಾರೀರಿಕವಾಗಿರತಕ್ಕಂಥ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಸ್ವಲ್ಪ ಫಿಟ್ನೆಸ್ಸಿನ ಸಮಸ್ಯೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಬಾಧಿಸುವಂಥ ಸಾಧ್ಯತೆ ಇರೋದರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ನೋಡಿದ್ರಲ್ಲ ಈ ಒಂದು ತಿಂಗಳಲ್ಲಿ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಫಲ ಇದೆ ಆದರೆ ಅಷ್ಟೇ ಚಾಲೆಂಜ್ಗಳು ಇದ್ದಾವೆ ನೀವು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನು ಪಾಲಿಸ್ಬೇಕು ಅಂತ ನಾವು ತಿಳಿಸಿದೀವೋ ಅದ್ರ ಬಗ್ಗೆ ನೀವು ಗಮನ ಹರಿಸಿದ್ದೆ ಆದರೆ ಈ ತಿಂಗಳಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ತಿಂಗಳಲ್ಲಿ ನೀವು ಪರಿಹಾರವನ್ನ ಏನು ಮಾಡ್ಕೋಬೇಕು ಅಂತ ನೋಡೋದಾದ್ರೆ ನೋಡಿ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಪರಿಹಾರ ಅಂತ ಬಂದಾಗ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನು ಸಲ್ಲಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಆಂಜನೇಯರಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಪ್ರತಿನಿತ್ಯ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಪಠಣ ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ನವಗ್ರಹ ಧ್ಯಾನವನ್ನು ಮಾಡ್ತಕ್ಕಂಥದ್ದು ನವಗ್ರಹ ಪೂಜೆಯನ್ನು ಮಾಡ್ತಕ್ಕಂಥದ್ದು ನವಧಾನ್ಯಗಳನ್ನು ದಾನವನ್ನಾಗಿ ಕೊಡ್ತಕ್ಕಂಥದ್ದು ಮಾಡಿ ಖಂಡಿತವಾಗಲೂ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡತಕ್ಕಂಥದನ್ನು ಮರಿಬಿಡಲಿಕ್ಕೆ ಹೋಗಬೇಡಿ ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ ಮುಂಜಾನೆ ಮನೆಯವರಿಗೆ ತುಪ್ಪದ ದೀಪವನ್ನು ಹಚ್ಚುವಂತಹ ಪ್ರಯತ್ನವನ್ನು ಮಾಡಿ ಎಲ್ಲವೂ ಮಾಡೋಕ್ಕಾಗದೆ ಇದ್ದರೂ ಕೂಡ ಒಂದನ್ನಾದರೂ ಎರಡನ್ನಾದರೂ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆಯನ್ನು ಮಾಡಿಕೊಂಡು ಹೋಗಿ ನಿಮಗಿರ್ತಕ್ಕಂಥ ಸಮಸ್ಯೆಗಳು ಸರಿಯಾಗುತ್ತೆ ದೈವ ಕೃಪೆಗೆ ನೀವು ಪಾತ್ರವಾಗುವಂತಹ ಸಾಧ್ಯತೆಗಳು ಇರುತ್ತೆ ದೈವ ಕೃಪೆ ಅನ್ನುವಂಥದ್ದು ಒಂದಿತ್ತು ಅಂತಂದರೆ ಎಷ್ಟ ಸಂದಿಗ್ಧ ಸನ್ನಿವೇಶಗಳಿದ್ದರೆ ಕಷ್ಟಗಳಿದ್ದರೂ ಕೂಡ ಅದರಿಂದ ಹೊರಗಡೆ ಬರ್ತೀವಿ ದೈವಾನುಗ್ರಹ ಇತ್ತು ಅಂತಂದರೆ ಖಂಡಿತ ಒಳ್ಳೆಯದಾಗಲಿ ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ಲಿಂಕು ಕೂಡ ಸಿಗ್ತಾ ಇದೆ ಡಿಸೆಂಬರ್ ತಿಂಗಳದ್ದು ಅಲ್ಲೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ತಿಂಗಳಲ್ಲಿ ನಿಮಗೆ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು